Lakshmi baramma serial ಮೂಲಕ ಮನೆ ಮಾತಾಗಿರುವಂತ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ವೈಷ್ಣವ್ Bro Gowda ಶಮಂತ್ ಅವರು ಈಗ ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿದ್ದು, ಸೂಪರ್ ಆಗಿ ಮದುವೆಯ ಸಂಭ್ರಮ ಕೂಡ ಜೋರಾಗಿ ನಡೀತಿದೆ. ಎಸ್ ಹೌದು, ಮೇಘನಾ ಮೇಕಪ್ ಆರ್ಟಿಸ್ಟ್ ಆಗಿರುವಂತಹ ಮೇಘನಾ ಅವರನ್ನ ಮದುವೆಯಾಗ್ತಾ ಇದ್ದಾರೆ ಬ್ರೋಗೌಡ. ತುಂಬಾ ಚೆನ್ನಾಗಿ ಸಾಂಪ್ರದಾಯಿಕವಾಗಿ ಎಲ್ಲಾ ಶಾಸ್ತ್ರಗಳು ಕೂಡ ಜರುಗುತ್ತಿದೆ. ಹಳದಿ ಶಾಸ್ತ್ರ, ಚಪ್ಪರ ಶಾಸ್ತ್ರ, ಮೆಹಂದಿ ಶಾಸ್ತ್ರದಲ್ಲಿ ತುಂಬಾ ಚೆನ್ನಾಗಿ ಇಬ್ರು ಕೂಡ ಭಾಗಿಯಾಗಿದ್ದಾರೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಇತ್ತೀಚೆಗಷ್ಟೇ ಮುಗಿಯಿತು. ಇದರಲ್ಲಿ ವೈಷ್ಣವ ಪಾತ್ರವನ್ನು ತುಂಬಾ ಚೆನ್ನಾಗಿ ಶಮಂತ್ ಅವರು ನಿಭಾಯಿಸಿದ್ರು. ಅತಿ ಹೆಚ್ಚು TRP ಕೂಡ ಸಿಗ್ತಾ ಇತ್ತು. ಒಂದು ಒಳ್ಳೆ ರೇಟಿಂಗ್ ಇರುವಂತಹ ಟೈಮ್ ಅಲ್ಲಿ ಮುಗಿತು. ಯಾಕೆಂದ್ರೆ ಕತೆ ಅಂತ್ಯ ಆದಂತ ಕಾರಣ. ನೆಕ್ಸ್ಟ್ ಅವರು ಸಿನಿಮಾಗಳಲ್ಲಿ ಅಥವಾ ಬೇರೆ ಒಂದು ಪ್ರಾಜೆಕ್ಟ್ ಧಾರಾವಾಹಿಗಳಲ್ಲಿ ಕಾಣಿಸ್ಕೊಳ್ಳುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ಮದುವೆ ಇರುವಂತಹ ಕಾರಣ ಬ್ರೇಕ್ ಅನ್ನ ತೆಗೆದುಕೊಂಡಿದ್ದಾರೆ. ಇನ್ನ ಒಂದು ತಿಂಗಳ ಬಳಿಕ ಅದ್ಭುತವಾದಂತಹ ಗುಡ್ ನ್ಯೂಸ್ ಅನ್ನ ಖಂಡಿತವಾಗಿಯೂ ಕೂಡ ಕೊಡ್ತಾರೆ. ಆ ಒಂದು ಗುಡ್ ನ್ಯೂಸ್ ಗಾಗಿ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ನಟಿಸುವಂತ ವ್ಯಕ್ತಿ. ಈಗಾಗಲೇ ಒಂದ್ ಎರಡ್ ಮೂರು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಸುದೀಪ್ ಅವರ ಕಟ್ಟ ಅಭಿಮಾನಿ Bro Gowda ಶಮಂತ್ ಅವರು. ಶಾರ್ಟ್ ಮೂವಿ ಮೂಲಕ ಇವರು ಗುರುತಿಸಿಕೊಂಡ ನಂತರ ಬಿಗ್ ಬಾಸ್ಗೆ ಬರ್ತಾರೆ. ಆ ಬಳಿಕ ಧಾರಾವಾಹಿ ಆಫರ್ ಕೂಡ ಸಿಗುತ್ತೆ. ಸಿನಿಮಾಗಳಿಗೂ ಕೂಡ ನಟಿಸೋಕೆ ಶುರು ಮಾಡ್ತಾರೆ. ಸದ್ಯಕ್ಕೆ ಇವರು ಕಿರುತೆರೆಯಲ್ಲಿ ಮನೆ ಮಾತಾಗಿದ್ದಾರೆ. ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಸಖತ್ತಾಗಿ ಹಾಡನ್ನು ಕೂಡ ಆಡ್ತಾರೆ. ಲಕ್ಷ್ಮೀ ಬಾರಮ್ಮದ ಟೈಟಲ್ ಸಾಂಗ್ ಅನ್ನ ಇವರೇ ಆಡಿರುವಂತದ್ದು. ಲಕ್ಷ್ಮೀ ಬಾರಮ್ಮ ಮೂಲಕ ಮನೆ ಮಾತಾದಂತ ಈಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Bro Gowda ಶಮಂತ್ ಅವರು ಮದುವೆ ಆಗ್ತಿದ್ದಾರೆ. ಒಳ್ಳೆ ರೀತಿಯಲ್ಲೂ ಕೂಡ ಸರಳವಾಗಿಯೂ ಕೂಡ ಒಂದು ಮದುವೆ ನಡೀತಾ ಇದೆ. ಇದರಲ್ಲಿ ಸಾಕಷ್ಟು ಸ್ಟಾರ್ಸ್ಗಳು ಕೂಡ ಬರುವಂತ ಸಾಧ್ಯತೆ ಇದೆ.